ಮೊದಲೇ ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ರಾಮಮೋಹನ್ ರೆಡ್ಡಿ ಅಂತ. ನಾವಿಲ್ಲೇ ಬ್ಯಾಂಗ್ಳೂರಲ್ಲಿ ಮಹದೇವಪುರದಲ್ಲಿ ಇರ್ತೀವಿ. ಅಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತೀವಿ ನಾವು. ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಮತ್ತು ಮಲಬದ್ಧತೆ ಇತ್ತು. ಆಮೇಲೆ ಸ್ಕಿನ್ ಪ್ರಾಬ್ಲಮೂ ಇತ್ತು. ಇದು ಎಲ್ಲನೂ ಸುಮಾರು ಒಂದು ವರ್ಷದಿಂದ ಇತ್ತು ನನಗೆ. ನಾನು ಎಲ್ಲ ಬೇರೆ ಕಡೆ ಸ್ಕ್ಯಾನಿಂಗ್ ಎಲ್ಲ ತಗೊಂಡಿದ್ದೆ, ಆಮೇಲೆ ಇಂಗ್ಲೀಷ್ ಮೆಡಿಸಿನು ತಗೊಂಡಿದ್ದೆ. ಯಾವುದು ತಗೊಂಡಿದ್ರೇನು ಏನು ಆವಾಗ ಸ್ವಲ್ಪ ರಿಲೀಫ್ ಅನ್ನಿಸ್ತಿತ್ತು, ಮತ್ತೆ ಕಂಟಿನ್ಯೂ ಆಗ ಬರ್ತಾ ಇತ್ತು. ಅದು ನಮ್ಗೆ ಹಂಗೆ ಅನಿಸ್ತಾ ಇತ್ತು. ಬಟ್ ನಾವು ಒಂದ್ಸಲ ನಮ್ಗೆ ಈ ಇಂಗ್ಲೀಷ್ ಮೆಡಿಸಿನ್ ಎಲ್ಲ ತಗೋಬಾರದು, ಬೇಡ ಅಂತ ನನ್ನ ಮೇಲೆ ನನಗೆ ಸ್ವಲ್ಪ ಇದಾಗ್ಬಿಟ್ಟಿದ್ದೆ. ಅಷ್ಟು ಒಳಗಡೆ ನಮ್ಗೆ ಒಬ್ಬರು ಪಿರಮಿಡ್ ಮಾಸ್ಟರು, ನಾವು ಧ್ಯಾನ ಮಾಡ್ತೀವಿ, ನಮ್ಮ ಪಿರಮಿಡ್ ಮಾಸ್ಟರ್ ನಮ್ಮ ಫ್ರೆಂಡ್ ಒಬ್ಬರು ಇದ್ದರು, ಶ್ರೀಕಾಂತ್ ಅಂತ. ಅವರು ನನ್ಗೆ ಹೇಳಿಕೊಟ್ಟಿದ್ದರು, ಇಲ್ಲಿ ನಾವು ಪಿರಮಿಡ್ ಮಾಸ್ಟರ್ ಅವರು, ನಾವು ಇಂಗ್ಲೀಷ್ ಮೆಡಿಸಿನ್ ತಗೋಬಾರದು, ಬಟ್ ಆಯುರ್ವೇದಿಕ್ ಎಲ್ಲ ನಮ್ಮ ಹೆಲ್ತಿಗೆ ಚೆನ್ನಾಗಿರುತ್ತೆ. ಅವರು ಅಡ್ರೆಸ್ ಹೇಳ್ಕೊಟ್ಟಿದ್ದರು. ಹೌದು, ಆದರೆ ನೋಡೋಣ ಅಂತ ಒಂದ್ಸಲ ಯೋಚನೆ ಮಾಡಿದ್ದೆ. ಆಮೇಲೆ ಇಮಿಡಿಯೇಟಾಗಿ ಅವ್ರ ಹತ್ರ ನಾನು ಅಡ್ರೆಸ್ ಅಡ್ರೆಸ್ ತಗೊಂಡು ಬಂದು ಅಡ್ರೆಸ್ ತಗೊಂಡಿದ್ದೆ. ಇಮಿಡಿಯೇಟಾಗಿ ಇವ್ರಿಗೆ ಫೋನ್ ಮಾಡಿಬಿಟ್ಟು ಆನ್ಲೈನಲ್ಲಿ ನಾನು ಬುಕ್ ಮಾಡ್ಕೊಂಡಿದ್ದೆ. ಡೈರೆಕ್ಟಾಗಿ ಲಾಸ್ಟ್ ಮಂತ್ ಅಂದರೆ ಮಾರ್ಚ್ ಟೆಂತ್ಗೆ ಇಲ್ಲಿ ಬಂದು ಗುರುಗಳ ಹತ್ರ ತೋರಿಸ್ಕೊಂಡಿದ್ದೆ, ಶ್ರೀ ಗಂಗಾ ಆಯುರ್ವೇದ ಟ್ರಸ್ಟ್ಗೆ. ಆಮೇಲೆ ನನಗೆ ಅವರು ಔಷಧ ಕೊಟ್ಟಿದ್ದರು ಒಂದು ತಿಂಗಳಿಗೆ. ಬಟ್ ನನಗೆ ಫಿಫ್ಟೀನ್ ಡೇಸ್ಗೆ ತುಂಬ ರಿಲೀಫ್ ಅನಿಸ್ತಿದೆ. ಬಾಡಿದಲ್ಲಿನೂ ತುಂಬ ಚೇಂಜಸ್ ಇದೆ ಕೊಟ್ಟಿತ್ತು ಎಲ್ಲ. ನಮಗೆ ರಕ್ತ ಶುದ್ಧಿ ಆದ್ರೇನು, ಬಾಡಿ ಶುದ್ಧಿ ಆದ್ರೇನು ತುಂಬ ಆಗಿದ್ದೆ. ಆಮೇಲೆ ನಮಗೆ ಸ್ಕಿನ್ ಪ್ರಾಬ್ಲಮೂ ಇತ್ತಿತ್ತು ತುಂಬ. ಅದ್ರ ಮೇಲೆ ನಾವು ಆ್ಯಕ್ಚುಲಾಗಿ ಸ್ಕಿನ್ ಪ್ರಾಬ್ಲಮ್ ಅಂತಾನೂ ಬಂದಿದ್ದೆ. ನಮಗೆ ಥೈಸ್ಗೆಲ್ಲ ರೆಡ್ ಇಚ್ಚಿನೆಸ್ ಅಂತ ತುಂಬ ನನಗೆ ಸ್ವಲ್ಪ ಬಾಧೆ ಅದೇ ನೋವೇ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ನಾವು ಆಲ್ಮೋಸ್ಟ್ ಆಲ್ ಒಂದು ಟ್ವೆಂಟಿ ಡೇಸ್ ಅಷ್ಟು ಒಳಗಡೆ ನಮಗೆ ನಾರ್ಮಲ್ ಸ್ಕಿನ್ ಥರನೇ ಬಂದ್ಬಿಟ್ಟಿದ್ದೆ. ಈಗ ಅದಕ್ಕೋಸ್ಕರ ಮತ್ತೆ ಈ ಕಂಟಿನ್ಯೂ ಆಗಿ ತ್ರೀ ಮಂತ್ಸು ಈ ಮೆಡಿಸಿನ್ ತಗೋಬೇಕು, ಆಯುರ್ವೇದಿಕ್ ಮೆಡಿಸಿನ್ ಅಂತ ಗುರುಗವರು ಹೇಳ್ಕೊಟ್ಟಿದ್ದರು. ಅದಕ್ಕೋಸ್ಕರ ನಾವು ಮತ್ತೆ ಈಗ ಸೆಕೆಂಡ್ ಟೈಮ್ ಬಂದು ತೋರಿಸ್ಕೊಳೋ ಅಂತ ಬಂದಿದ್ದೆ. ಅದಕ್ಕೂ ತುಂಬ ಯಾರಾದ್ರೇನು ಈ ಶ್ರೀಗಂಗಾ ಆಯುರ್ವೇದ ಟ್ರಸ್ಟ್ಗೆ ಬಂದ್ಬಿಟ್ಟು ಆಯುರ್ವೇದ ನಮ್ಮ ಬಾಡಿಗೆ ಒಳ್ಳೆಯದು, ಯಾವುದೇ ನಮಗೆ ರಿಯಾಕ್ಷನ್ ಇರಲ್ಲ, ನಮ್ಮ ಬಾಡಿಗೆ ಸೈಡ್ ಎಫೆಕ್ಟ್ಸ್ ಇರಲ್ಲ, ತುಂಬ ಒಳ್ಳೇದು ಅನಿಸ್ತೈತೆ ನನಗೆ. ಅದಕ್ಕೋಸ್ಕರ ನಾನು ಬಂದಿದ್ದೆ. ಈ ಶ್ರೀ ಶ್ರೀ ಆಯುರ್ವೇದ ಗಂಗಾ ಟ್ರಸ್ಟ್ ಅವರಿಗೆ, ಗುರುಗಳವರಿಗೆ ತುಂಬ thanks ಅಂತ ಹೇಳ್ಕೊತಾ ಇದ್ದೆ. Thank you, thank you, thank you.